ಪಕ್ಷಿಗಳ ಸ್ನೇಹಿತರ ದಿನ. ಬುಜ್ಜಿ ಗುಬ್ಬಚ್ಚಿ, ಬನ್ನುಗಿಳಿ, ಚಿನ್ನುಕಾಗೆ ಮೂರ್ ಜನನೂ ಒಳ್ಳೆ ಸ್ನೇಹಿತರಾಗಿದ್ರು. ಅದರಲ್ಲಿ ಚಿನ್ನುಕಾಗೆ ತುಂಬಾನೇ ಬಡವನಾಗಿದ್ದ. ಆದ್ರೆ ಬನ್ನು ಹಾಗೂ ಬುಜ್ಜಿ ಇಬ್ರು ಆ ವ್ಯತ್ಯಾಸ ಏನು ನೋಡದೆ ಅವನತ್ರ ಚೆನ್ನಾಗಿ ಮಾತಾಡ್ತಿದ್ರು. ಯಾವಾಗ ಯಾವ ಕೆಲಸ ಮಾಡಿದ್ರು ಕೂಡ ಒಟ್ಟಿಗೆನೆ ಮಾಡ್ತಾ ಇದ್ರು. ಬನ್ನು ಹಾಗೂ ಬುಜ್ಜಿ ಏನ್ ತಗೊಂಡ್ರು ಸರಿ, ಅವರು ಚಿನ್ನುಗೋಸ್ಕರನೂ ಅದೇ ರೀತಿ ಏನಾದ್ರೂ ತಗೊಳ್ತಾನೇ ಇದ್ರು. ಅವರೆಲ್ಲರೂ ಒಟ್ಟಿಗೆ ಸ್ಕೂಲಿಗೆ ಹೋಗ್ತಾ ಇದ್ರು, ಒಟ್ಟಿಗೆ ಆಟಾಡ್ಕೊಳ್ತಿದ್ರು. ಹೀಗೆ ಸಂತೋಷವಾಗಿ ಬಾಳ್ತಿದ್ರು. ಮಕ್ಕಳು ಆ ರೀತಿ ಸಂತೋಷವಾಗಿರೋದನ್ನ ನೋಡಿ ಅವರ ಹೆತ್ತವರು ಕೂಡ ತುಂಬಾನು ಸಂತೋಷ ಪಡ್ತಾ ಇದ್ರು. ಮಕ್ಕಳು ಮೂರ್ ಜನ ಎಷ್ಟು ಸಂತೋಷವಾಗಿ ಆಟಾಡ್ತಿದ್ದಾರೆ ಅಲ್ವಾ? ಹಾ ಹೌದು ಚೋಟು, ಈ ವಯಸ್ಸು ಯಾವಾಗ್ಲೂ ಬರಲ್ಲ. ಹೌದು, ಈ ಚಿಚ್ಚು ಇಲ್ಲಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವಳನ್ನು ನೋಡಿ ಸಂತೋಷ ಪಡ್ತಿದ್ಲು. ಹೌದು, ಮಕ್ಕಳು ಮೂರ್ ಜನ ಯಾವುದೇ ಭೇದ ಭಾವ ಇಲ್ಲದೆ ಇದ್ದಾರೆ. ಅದನ್ನ ನೋಡಿದ್ರೇನೆ ನಿಜವಾಗ್ಲೂ ತುಂಬಾನು ಸಂತೋಷ ಆಗ್ತಿದೆ. ಮಕ್ಕಳು ಸಂತೋಷಕ್ಕಿಂತ ಬೇರೆ ಏನ್ ಬೇಕು? ಹಾಗಂತ ಟುನಿ ಹಾಗೂ ಚೋಟು ಇಬ್ರು ಕೂಡ ಮಾತಾಡ್ತಾ ಇದ್ರು. ಚಿಚುಕಾಗೇನು ಮಕ್ಕಳು ಚೆನ್ನಾಗಿರೋದನ್ನ ನೋಡಿ ಸಂತೋಷ ಪಡ್ತಾ ಇದ್ಲು. ಚಿನ್ನು ಅವನ ಫ್ರೆಂಡ್ಸ್ ಜೊತೆ ತುಂಬಾನು ಚೆನ್ನಾಗಿದ್ದಾನೆ. ಅವನಿಗೆ ಈ ತರ ಫ್ರೆಂಡ್ಸ್ ಇರೋದು ತುಂಬಾನೇ ಖುಷಿಯಾಗುತ್ತೆ. ಅವರಲ್ಲಿ ಅವನನ್ನು ಕೂಡ ಒಬ್ರಾಗಿ ಸೇರಿಸ್ಕೊಂಡಿದ್ದಾರೆ. ಇದಕ್ಕಿಂತ ಇನ್ನು ನನಗೇನ್ ಬೇಕು ಹಾಗಂತ ಅವಳು ಅಂದ್ಕೊಳ್ತಾ ಇದ್ಲು. ಒಂದಿನ ಮಕ್ಕಳು ಎಲ್ರೂ ಕೂಡ ಸ್ಕೂಲಿಗೆ ಹೋಗ್ತಾ ಇದ್ರು. ಫ್ರೆಂಡ್ಶಿಪ್ ಡೇ ಹತ್ರ ಬರ್ತಾ ಇತ್ತು. ಆದ್ರಿಂದ ಅವ್ರು ಎಲ್ರೂ ಕೂಡ ಫ್ರೆಂಡ್ಶಿಪ್ ಡೇ ಬಗ್ಗೆ ಮಾತಾಡ್ಕೊಂಡು ತುಂಬಾನು ಸಂತೋಷವಾಗಿದ್ರು. ಲೋ ಬನ್ನು, ಫ್ರೆಂಡ್ಶಿಪ್ ಡೇ ಹತ್ರ ಬರ್ತಾ ಇದೆ ಅಂತೆ. ಹೌದು ಬುಜ್ಜಿ, ನನ್ಗೂ ಕೂಡ ಈ ವಿಷಯ ಗೊತ್ತಿಲ್ಲ. ಹೌದಾ, ಅದಕ್ಕೇನೆ ಎಲ್ರು ಫ್ರೆಂಡ್ಶಿಪ್ ಡೇ ಬಗ್ಗೆ ಮಾತಾಡ್ತಿರೋದು? ಆದ್ರೆ ಆ ದಿನ ರಜೆ ಇದೆ ಕಣೋ. ಯಾವಾಗ್ಲೂ ಸ್ಕೂಲಲ್ಲೇ ಅಲ್ವಾ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಟ್ ಮಾಡೋದು? ಈ ಸಲ ನಾವು ಮೂರ್ ಜನ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಸರಿನಾ? ಹಾಗಂತ ಅವ್ರು ಮೂರ್ ಜನ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಟ್ ಮಾಡ್ಕೊಳ್ಬೇಕು ಅಂತ ಸಂತೋಷವಾಗಿ ಮಾತಾಡ್ತಿದ್ರು. ಹೇಗೋ ಫ್ರೆಂಡ್ಶಿಪ್ ಡೇ ಬರ್ತಾ ಇದೆ ಅಲ್ವಾ, ನಾವು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೇಕು. ಹೌದೌದು, ನಾವೆಲ್ಲರೂ ಸೇರಿ ಆ ದಿನ ಚೆನ್ನಾಗಿ ಆಟಾಡ್ಕೊಳ್ಬೇಕು. ಹೌದು, ಹಾಗೇನೆ ಗಿಫ್ಟ್ ಎಲ್ಲ ತಗೊಳ್ಬೇಕು. ಒಬ್ರಿಗೆ ಇನ್ನೊಬ್ರು ಗಿಫ್ಟ್ ಕೊಟ್ಕೊಳ್ಬೇಕು ಸರಿನಾ? ಹೌದೌದು ಬುಜ್ಜಿ, ಈ ಸಲ ನಾವು ಫ್ರೆಂಡ್ಶಿಪ್ ಡೇನ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೇಕು. ಗಿಫ್ಟು ಆ ದಿನ ಕೊಟ್ಕೊಂಡ್ರೆ ಇನ್ನೂ ತುಂಬಾ ಸಂತೋಷವಾಗಿರ್ತೀವಿ. ಆ ಹೌದೌದು, ಅದು ನಿಜಾನೇ. ಹಾಗಾದ್ರೆ ಇವಾಗ್ಲಿಂದಲೇ ಏನ್ ತಗೊಳ್ಬೇಕು ಅಂತ ನಾವು ಯೋಚನೆ ಮಾಡ್ಬೇಕು ಅಲ್ವಾ? ಹೌದು, ನಮ್ಮ ಹತ್ರ ಅಪ್ಪ ಅಮ್ಮ ಕೊಟ್ಟಿರೋ ಹಣ ಇದೆ ಅಲ್ವಾ, ಅದು ಸಾಕಾಗಿಲ್ಲ ಅಂದ್ರೆ ಇನ್ನೂ ಕೇಳಿದ್ರೆ ಅಪ್ಪ ಅಮ್ಮ ಖಂಡಿತ ಕೊಡ್ತಾರೆ. ಹಾಗಂತ ಮಾತಾಡ್ಕೊಂಡು ಮೂರ್ ಜನನು ತುಂಬಾ ಸಂತೋಷದಲ್ಲಿದ್ರು. ಆ ದಿನ ಸ್ಕೂಲಿಗೆ ಹೋಗಿ ಸಂಜೆ ಸಮಯ ಮನೆಗೂ ಬಂದ್ರು. ಮನೆಗ್ ಬಂದು ಚಿಚುಕಾಗೆ ಮಾತ್ರ ಫ್ರೆಂಡ್ಶಿಪ್ ಡೇ ಬಗ್ಗೆನೇ ಯೋಚನೆ ಮಾಡ್ತಿದ್ದ. ಫ್ರೆಂಡ್ಶಿಪ್ ಡೇ ದಿನ ಎಲ್ರು ಗಿಫ್ಟ್ ಕೊಟ್ಕೊಳ್ಬೇಕು ಅಂತ ಬುಜ್ಜಿ ಹೇಳಿದ್ಲು. ಹಾಗಾದ್ರೆ ನಾನು ಕೂಡ ಅವರಿಬ್ರಿಗೂ ಗಿಫ್ಟ್ ಕೊಡ್ಬೇಕು. ಯಾವಾಗ್ಲೂ ಪಾಪ ನನಗೆ ಅವ್ರು ಎಲ್ರೂ ತೆಗೆದು ಕೊಡೋದು, ನಾನು ಇಲ್ಲಿವರೆಗೂ ಅವ್ರಿಗೆ ಏನು ಕೊಟ್ಟೇ ಇಲ್ಲ.
ಹಾಗಂತ ಅಂದ್ಕೊಂಡು ಅವನು ಚಿಚುಕಾಗೆ ಹತ್ತಿರ ಹೋದ. ಚಿಚುಕಾಗೆ ಕೆಲ್ಸ ಮಾಡ್ತಾ ಇದ್ಲು. ಏನೋ ಬನ್ನು, ಹಸ್ವಾಗ್ತಾ ಇದೆಯಾ? ಇಲ್ಲಮ್ಮ, ಇವಾಗ ಹಸ್ವಾಗ್ತಾ ಇಲ್ಲ. ಸರಿ, ಹೋಮ್ವರ್ಕ್ ಎಲ್ಲಾನೋ ಮಾಡಿ ಮುಗ್ಸದ್ಯಾ? ಆ, ಹೋಮ್ವರ್ಕ್ ಮಾಡ್ದೆ ಅಮ್ಮ. ಅಮ್ಮ, ನನಗೆ ಸ್ವಲ್ಪ ಹಣ ಬೇಕು. ಏನೋ ಹಣನಾ? ಏನಾದರೂ ತಗೊಳ್ಬೇಕಾ? ಆ ಅಮ್ಮ, ಫ್ರೆಂಡ್ಶಿಪ್ ಡೇ ಬರ್ತಿದೆ ಅಲ್ವಾ, ಅದಕ್ಕೆ ಬನ್ನು ಬುಜ್ಜಿಗೆ ನಾನು ಗಿಫ್ಟ್ ಕೊಡಬೇಕು. ಹಾಗಂತ ಚಿನ್ನು ಹೇಳಿದನ್ನ ಕೇಳಿ ಚಿಚುಕಾಗೆ ಯೋಚನೆ ಮಾಡ್ತಿದ್ಲು. ಯಾವಾಗ್ಲೂ ಅವರೇ ಅಲ್ವಾ ಅಮ್ಮ ನನಗೆ ಕೊಡೋದು, ಆದ್ರೆ ನನ್ನ ಹತ್ರ ಹಣ ಇಲ್ವಲ್ಲ. ಯಾಕಮ್ಮ, ಪಾಪ ಅವ್ರಿಗೆ ನಾನು ಗಿಫ್ಟ್ ಕೊಡ್ಬೇಕಲ್ವಾ? ಅವರು ಫ್ರೆಂಡ್ಶಿಪ್ ಡೇಗೆ ಗಿಫ್ಟ್ ತಗೊಂಡು ಬರುವಾಗ ನಾನು ಇಲ್ಲ ಅಂತ ಹೇಳಿದ್ರೆ ಹೇಗಿರುತ್ತೆ? ನನಗೆ ಅರ್ಥ ಆಗ್ತಾ ಇದೆ ಕಣೋ ಚಿನ್ನು, ಆದರೆ ಏನು ಮಾಡೋದು, ನಮ್ಮ ಪರಿಸ್ಥಿತಿ ಸರಿಯಿಲ್ಲ. ನಾನೇ ನಿನ್ನನ್ನು ಕಷ್ಟಪಟ್ಟು ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ, ಅದಕ್ಕೆ ಫೀಸ್ ಕಟ್ಟಕ್ಕೇನೆ ಹಣ ಇಲ್ಲ. ಇವಾಗ ಇದಕ್ಕೆ ಏನು ಮಾಡೋದು? ಸರಿ ಪರವಾಗಿಲ್ಲ, ನೀನು ಬೇಜಾರು ಮಾಡ್ಕೊಳ್ಬೇಡ ಬಿಡಮ್ಮ, ಗಿಫ್ಟ್ ನಾನೇನಾದರೂ ನೋಡ್ಕೊಳ್ತೀನಿ ಹಾಗಂತ ಹೇಳ್ದ ಚಿನ್ನು. ಆದರೆ ಅವನಿಗೆ ತುಂಬಾನು ಕಷ್ಟ ಆಗ್ತಾ ಇತ್ತು. ತಾಯಿ ಕಷ್ಟನ ಅರ್ಥ ಮಾಡ್ಕೊಂಡು ಏನು ಹೇಳಕ್ಕಾಗದೆ ಅವನು ರೂಮೊಳಗಡೆ ಹೋದ. ಆದ್ರೆ ಪಾಪ ಚಿಚುಕಾಗಿ ಚಿನ್ನು ಬಗ್ಗೆ ಯೋಚನೆ ಮಾಡ್ಕೊಂಡು ತುಂಬಾನು ಬೇಜಾರು ಮಾಡ್ಕೊಳ್ತಿದ್ಲು. ಪಾಪ ಚಿನ್ನು ಯಾವಾಗ್ಲೂ ಕೇಳ್ದೆ ಇವತ್ತು ನನ್ನ ಹತ್ರ ಹಣ ಕೇಳ್ದ, ಆದ್ರೆ ನಾನು ಅದಕ್ಕೂ ಕೂಡ ಹಣ ಕೊಡಕ್ಕಾಗಲ್ಲ ಅಂತ ಹೇಳ್ಬಿಟ್ಟೆ. ಏನ್ ಮಾಡೋದು, ಮನೆ ಪರಿಸ್ಥಿತಿ ಆ ರೀತಿ ಇದೆ ಹಾಗಂತ ಅನ್ಕೊಳ್ತಿದ್ಲು. ಹೀಗಿರುವಾಗ ಚಿನ್ನಕ್ಕಾಗಿ ಗಿಫ್ಟ್ ತಗೊಳಕ್ಕೆ ಬೇರೆ ದಾರಿ ಇಲ್ಲ ಅನ್ನೋದ್ರಿಂದ ಏನಾದ್ರೂ ಮಾಡ್ಲೇಬೇಕು, ಇನ್ನು 2 ದಿನ ಇದೆ ಅಲ್ವಾ ಅಂತ ಯೋಚನೆ ಮಾಡ್ತಿದ್ದ. ಗಿಫ್ಟ್ ಹೇಗಾದ್ರೂ ತಗೊಳ್ಳೇಬೇಕು, ಆದ್ರೆ ಪಾಪ ಅಮ್ಮನಿಗೆ ಸುಮ್ಮನೆ ಕಷ್ಟ ಕೊಡ್ಬಾರ್ದು. ಹೇಗೋ ಫ್ರೆಂಡ್ಶಿಪ್ ಡೇಗೆ ಇನ್ನು 2 ದಿನ ಇದೆ ಅಲ್ವಾ, ಅದರಲ್ಲಿ ಏನಾದ್ರೂ ನಾನು ಗಿಫ್ಟ್ ತಗೊಳ್ತೀನಿ. ಇನ್ನು 2 ದಿನದಲ್ಲಿ ನನಗೆ ಏನಾದ್ರೂ ಹಣ ಸಿಗುತ್ತೆ, ಅದರಲ್ಲಿ ಗಿಫ್ಟ್ ತಗೊಳ್ತೀನಿ ಹಾಗಂತ ಅಂದ್ಕೊಳ್ತಿದ್ದ. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಮಕ್ಳೆಲ್ರೂ ಸ್ಕೂಲಿಗೆ ಹೋದ್ರು. ಆಮೇಲೆ ಸಂಜೆ ಸಮಯ ಮನೆಗೆ ವಾಪಸ್ ಬರ್ತಿದ್ರು. ನಾಳೆ ಬೆಳಿಗ್ಗೆನೆ ನೀವೆಲ್ರೂ ಊರ್ ಮಧ್ಯದಲ್ಲಿರುವ ಮರದ ಹತ್ರ ಬನ್ನಿ. ಆ ಹೌದೌದು, ಅಲ್ಲೇ ನಾವು ಫ್ರೆಂಡ್ಶಿಪ್ ಡೇನ ಸೆಲೆಬ್ರೇಟ್ ಮಾಡೋದು. ಆ ಸರಿ, ಬರ್ತೀನಿ. ಬೆಳಿಗ್ಗೆ ಬೇಗ ಬರ್ಬೇಕು ಸರಿನಾ? ಹಾ, ನಾಳೆ ನಾವು ಚೆನ್ನಾಗಿ ಆಟಾಡ್ಕೊಳ್ಬೋದು, ಗಿಫ್ಟ್ ಎಲ್ಲ ಕೊಡ್ಬೋದು, ಖುಷಿಯಾಗಿರ್ತೀವಿ. ಹೌದು, ತುಂಬಾನೇ ಖುಷಿಯಾಗಿರ್ಬೇಕು ಹಾಗಂತ ಮಾತಾಡ್ಕೊಂಡು ಮಕ್ಳೆಲ್ರೂ ಮನೆಗೆ ಹೋದ್ರು. ಆ ದಿನ ಸಂಜೆ ಸಮಯ ಎಲ್ರೂ ಆಟಾಡ್ತಿದ್ರು. ಆದ್ರೆ ಚಿನ್ನು ಮಾತ್ರ ಗಿಫ್ಟಿಗೆ ಏನ್ ಮಾಡ್ದು ಅಂತ ಯೋಚನೆ ಮಾಡ್ತಾ ಇದ್ದ. ಅವನು ಮನೆಗೆ ಹೋಗಿ ನಾಳೆ ಬೆಳಿಗ್ಗೆ ಬನ್ನು ಹಾಗೂ ಬುಜ್ಜಿಗೆ ಗಿಫ್ಟ್ ಕೊಡಕ್ಕೆ ಏನ್ ಮಾಡ್ದು ಅಂತ ಯೋಚನೆ ಮಾಡ್ತಿದ್ದ. ನಾಳೆ ಬೆಳಿಗ್ಗೆನೆ ಬುಜ್ಜಿ ಬರಕ್ ಹೇಳಿದಾಳೆ, ಇಬ್ರಿಗೂ ಗಿಫ್ಟ್ ಕೊಡ್ಬೇಕು. ಪಾಪ ಯಾವಾಗ್ಲೂ ಅವರೇ ಕೊಡೋದು, ಇವತ್ತು ಕೂಡ ನಾನ್ ಕೊಟ್ಟಿಲ್ಲ ಅಂದ್ರೆ ಚೆನ್ನಾಗಿರಲ್ಲ. ನನ್ನ ಹತ್ರ ಸ್ವಲ್ಪ ಹಣ ಇದೆ ಅಲ್ವಾ, ಆ ಹಣದಲ್ಲಿ ಏನಾದ್ರೂ ಒಳ್ಳೆ ಗಿಫ್ಟ್ ಸಿಗುತ್ತೆ ಏನೋ, ಹೋಗಿ ನೋಡ್ಕೊಂಡ್ ಬರ್ಬೇಕು ಹಾಗಂತ ಅಂದ್ಕೊಂಡು ಚಿನ್ನಕ್ಕಾಗೆ ಅವನ ಹತ್ರ ಎಷ್ಟು ಹಣ ಇದೆ ಅಂತ ನೋಡ್ದ. ಅದ್ರಲ್ಲಿ ಸ್ವಲ್ಪ ಹಣನೇ ಇತ್ತು. ಗಿಫ್ಟ್ ತಗೊಳಕ್ಕೆ ಅದು ಸಾಕಾಗಲ್ಲ. ತುಂಬಾನು ಬೇಜಾರ್ ಮಾಡ್ಕೊಂಡ.
ಈ ಹಣದಲ್ಲಿ ಏನ್ ಗಿಫ್ಟ್ ಬರುತ್ತೆ? ಈ ಹಣದಲ್ಲಿ ಗಿಫ್ಟ್ ಅಂತೂ ಖಂಡಿತ ತಗೊಳಕ್ಕಾಗಲ್ಲ. ಸರಿ, ಫ್ರೆಂಡ್ಶಿಪ್ ಡೇಗೆ ಹೇಗೋ ಬ್ಯಾಂಡ್ ಕಟ್ಟಬೇಕು ಅಲ್ವಾ, ಆ ಬ್ಯಾಂಡನ್ನಾದ್ರೂ ಹೋಗಿ ನಾನು ತಗೊಂಡ್ ಬರ್ತೀನಿ ಹಾಗಂತ ಅಂದ್ಕೊಂಡು ಚಿನ್ನುಕಾಗೆ ಅವನ ಹತ್ರ ಇದ್ದ ಸ್ವಲ್ಪ ಹಣನ ತಗೊಂಡು ಮಹಿ ಹದ್ದಿನ ಅಂಗಡಿಗೆ ಹೋದ. ಅಲ್ಲಿ ಸುಮಾರು ಫ್ರೆಂಡ್ಶಿಪ್ ಬ್ಯಾಂಡ್ಗಳು ಇತ್ತು. ಮಹಿ ಹದ್ದು ಚಿನ್ನುಕಾಗೆನ ನೋಡಿ, ಏನೋ ಚಿನ್ನು, ಅಂಗಡಿಗೆ ಬಂದಿದೀಯಾ, ಏನ್ ಬೇಕೋ? ನನಗೆ ಎರಡು ಫ್ರೆಂಡ್ಶಿಪ್ ಬ್ಯಾಂಡ್ ಬೇಕು. ಸರಿ, ಇಲ್ಲಿ ಸುಮಾರಿದೆ, ಯಾವ್ದು ಬೇಕೋ ತಗೋ. ನನ್ನ ಹತ್ರ ಸ್ವಲ್ಪ ಹಣ ಇದೆ, ಆ ಹಣಕ್ಕೆ ಯಾವ ಬ್ಯಾಂಡ್ ಬರುತ್ತೋ ಕೊಡಿ. ನೀನು ಕೂಡಿಟ್ಟ ಹಣನ ಇದು? ಹೌದು, ಇಷ್ಟೇ ಇರೋದು, ನೋಡ್ಕೊಂಡು ಕೊಡಿ. ಸರಿ, ನಿನಗೇನು ಇಷ್ಟ ಇದೆಯೋ ತಗೋ, ಆ ಹಣನ ನಾನು ತಗೊಳ್ತೀನಿ ಹಾಗಂತ ಮಹಿ ಹದ್ದು ಹೇಳಿದ್ರಿಂದ ಚಿನ್ನುಕಾಗೆ ಅವನಿಗೆ ತುಂಬಾನು ಇಷ್ಟವಾದ ಎರಡು ಫ್ರೆಂಡ್ಶಿಪ್ ಬ್ಯಾಂಡ್ಗಳನ್ನ ತಗೊಂಡು ಸಂತೋಷವಾಗಿ ಮನೆಗೆ ಬಂದ. ಫ್ರೆಂಡ್ಶಿಪ್ ಬ್ಯಾಂಡ್ ಹೇಗೂ ತಗೊಂಡಾಯ್ತು, ಆದ್ರೆ ಗಿಫ್ಟ್ ತಗೊಳ್ಳಿಲ್ಲ. ನಾಳೆ ಅವರಿಬ್ರು ಗಿಫ್ಟ್ ತಗೊಂಡ್ ಬರ್ತಾರೆ, ನಾನು ಗಿಫ್ಟೇ ಇಲ್ಲದೆ ಬರೀ ಕೈಯಲ್ಲಿ ಹೇಗೆ ಹೋಗಿ ಅವರನ್ನ ನೋಡೋದೇನೋ ಹಾಗಂತ ಅಂದ್ಕೊಳ್ತಿದ್ದ. ಮರುದಿನ ಬೆಳಗಾಯ್ತು. ಚಿನ್ನುಕಾಗೆ ಗಿಫ್ಟಿಗೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದ. ಈ ಕಡೆ ಬುಜ್ಜಿ ಗುಬ್ಬಚ್ಚಿ ಹಾಗೂ ಬನ್ನುಗಿಳಿ ಇಬ್ರು ಕೂಡ ಅವರು ಎಲ್ಲಿಗೆ ಬರ್ಬೇಕು ಅಂತ ಡಿಸೈಡ್ ಮಾಡಿದ್ರು ಆ ಜಾಗಕ್ಕೆ ಬಂದ್ರು. ಆದ್ರೆ ಸುಮಾರು ಹೊತ್ತಾದ್ರು ಚಿನ್ನು ಅಂತೂ ಬರ್ಲೇ ಇಲ್ಲ. ಏನಾಯ್ತು ಅಂತ ಇಬ್ರು ಯೋಚನೆ ಮಾಡ್ತಿದ್ರು. ಅರೆ, ಏನೇ ಚಿನ್ನು ಇನ್ನೂ ಬಂದೇ ಇಲ್ಲ? ನಿನ್ನೆನೇ ನಾನು ಹೇಳ್ದೆ ಅಲ್ವಾ ಬೆಳಿಗ್ಗೆನೆ ಬನ್ನಿ ಅಂತ, ಆದ್ರೆ ಯಾಕೆ ಅವನು ಇನ್ನೂ ಬಂದಿಲ್ಲ? ಒಂದ್ ವೇಳೆ ಅವನು ಇನ್ನೂ ಎದ್ದೇಳಿಲ್ವೋ ಏನೋ, ಸ್ವಲ್ಪ ಹೊತ್ತಾದ್ರೆ ಬರ್ತಾನೆ ಬಿಡು ಬುಜ್ಜಿ. ಬೇಗ ಬಂದ್ರೆ ಸ್ವಲ್ಪ ಹೊತ್ತು ಆಟಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಒಂದ್ ವೇಳೆ ಅವನು ದಾರಿಯಲ್ಲಿ ಬರ್ತಾ ಇರ್ಬೋದು ಹಾಗಂತ ಹೇಳಿ ಚಿನ್ನುಗೋಸ್ಕರ ಬನ್ನು ಬುಜ್ಜಿ ಕಾಯ್ತಾ ಇದ್ರು. ಸ್ವಲ್ಪ ಹೊತ್ತಲ್ಲಿ ಚಿನ್ನು ಅಲ್ಲಿಗೆ ಬಂದ. ಇಬ್ರು ನೋಡಿ ಸಂತೋಷಪಟ್ರು. ಆದ್ರೆ ಚಿನ್ನು ಮಾತ್ರ ತುಂಬಾನು ಬೇಜಾರಲ್ಲಿದ್ದ. ಏನೋ ಚಿನ್ನು, ಬೆಳಿಗ್ಗೆನೆ ಬರಕ್ ಹೇಳಿದ್ರೆ ಇಷ್ಟು ಲೇಟಾಗಿ ಬರ್ತಾ ಇದೀಯ ನೀನು? ನನ್ನನ್ನು ಕ್ಷಮಿಸ್ಬಿಡಿ ಫ್ರೆಂಡ್ಸ್, ನಮ್ಮಮ್ಮನ ಹತ್ರ ಹಣ ಇಲ್ವಾ, ಅದಕ್ಕೆ ನಿಮ್ಗೆ ಗಿಫ್ಟ್ ತಗೊಳಕ್ಕಾಗ್ಲಿಲ್ಲ. ಅರೆ, ಅದಕ್ಕೆ ನೀನು ಇಷ್ಟು ಲೇಟಾಗಿ ಬಂದಿದ್ದು, ಗಿಫ್ಟ್ ತಗೊಳಕ್ಕಾಗ್ಲಿಲ್ಲ ಅಂತ? ನಾನಿವತ್ತು ಬರಬಾರ್ದು ಅಂತಾನೆ ಅಂದ್ಕೊಂಡಿದ್ದೆ, ಆದ್ರೆ ನೀವು ನನಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ಬಂದೆ. ಅರೆ, ಅದೆಲ್ಲ ಏನು ಪರವಾಗಿಲ್ಲ ಕಣೋ, ನೀನ್ ಗಿಫ್ಟ್ ಕೊಡ್ಲಿಲ್ಲ ಅಂದ್ರೆ ಏನೋ, ನಾವು ಗಿಫ್ಟ್ ತಗೊಂಡ್ ಬಂದಿದ್ದೀವಿ ತಾನೇ. ಆ ಫ್ರೆಂಡ್ಶಿಪ್ ಅಂದ್ರೆ ಗಿಫ್ಟ್ ಕೊಟ್ರೇನೆ ಫ್ರೆಂಡ್ಶಿಪ್ಪಾ ಏನೋ? ಹಾಗೆಲ್ಲ ಏನೂ ಇಲ್ಲ, ತಗೋ, ನಿನಗೋಸ್ಕರ ನಾವು ತಗೊಂಡ್ ಬಂದಿರುವ ಗಿಫ್ಟ್ಗಳು. ಚಿನ್ನು ಅದ ನೋಡಿ ಸಂತೋಷಪಟ್ಟ. ಚಿನ್ನು, ನಿನ್ನಿಂದ ಗಿಫ್ಟ್ ಕೊಡಕ್ಕಾಗ್ಲಿಲ್ಲ ಅಂತ ನೀನ್ ಬೇಜಾರ್ ಮಾಡ್ಕೊಳ್ಬೇಡ, ಸರಿನಾ? ಹೌದು, ನಮ್ಮಲ್ಲಿ ಯಾರ್ಯಾರಿಗೆ ಗಿಫ್ಟ್ ಕೊಟ್ಕೊಂಡ್ರು ಕೂಡ ಒಂದೇ. ಆದ್ರೆ ನಾನು ನಿಮಗೋಸ್ಕರ ಫ್ರೆಂಡ್ಶಿಪ್ ಬ್ಯಾಂಡ್ ತಗೊಂಡ್ ಬಂದಿದ್ದೀನಿ. ಹೌದಾ, ಎಲ್ಲಿ ತೋರ್ಸು.
ಅಲ್ಲ ಕಣೋ, ಫ್ರೆಂಡ್ಶಿಪ್ ಬ್ಯಾಂಡ್ ಇದೆ ತಾನೇ, ಆಮೇಲೇನು ಗಿಫ್ಟ್ ಇಲ್ಲ ಅಂತಿದೀಯಾ? ಸರಿ ಬಾರೋ, ನಮ್ ಕೈಯಲ್ಲಿ ಕಟ್ಟು ಇದನ್ನ. ಹಾಗಂತ ಬನ್ನು ಬುಜ್ಜಿಯ ಕೈಯಲ್ಲಿ ಚಿನ್ನು ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ದ. ಆ ಫ್ರೆಂಡ್ಶಿಪ್ ಬ್ಯಾಂಡ್ ಅವರಿಬ್ರಿಗೂ ತುಂಬಾನೇ ಇಷ್ಟ ಆಯ್ತು. ಆ ಎಲ್ರು ಎಲ್ರಿಗೆ ಗಿಫ್ಟ್ ಕೊಟ್ಟಾಯ್ತು, ಇವಾಗ ಆಟ ಆಡ್ಕೊಳ್ಳೋಣವಾ? ಆ ಇವತ್ತು ಚೆನ್ನಾಗಿ ಆಟ ಆಡ್ಕೊಳ್ಬೇಕು. ಹೌದೌದು, ನಾವು ಚೆನ್ನಾಗಿ ಆಟಾಡಿ ಫ್ರೆಂಡ್ಶಿಪ್ ಡೇನ ಸೆಲೆಬ್ರೇಟ್ ಮಾಡ್ಬೇಕು ಹಾಗಂತ ಅಂದ್ಕೊಂಡು ಅವ್ರ ಮೂರ್ ಜನನು ಸಂತೋಷವಾಗಿ ಫ್ರೆಂಡ್ಶಿಪ್ ಡೇ ಸೆಲೆಬ್ರೇಟ್ ಮಾಡಿದ್ರು. ಪಕ್ಷಿಗಳ ಗುಂಪಿನಲ್ಲಿ ಚಿಚು ಅನ್ನುವ ಒಂದು ಸೋಮಾರಿ ಕಾಗೆ ಇತ್ತು. ಚಿಚು ಯಾವಾಗ್ಲೂ ಯಾವುದೇ ಕೆಲ್ಸಾನೂ ಮಾಡ್ತಾ ಇರ್ಲಿಲ್ಲ. ಅವಳನ್ ಬಿಟ್ಟು ಉಳಿದ ಪಕ್ಷಿಗಳು ಎಲ್ರು ಕೂಡ ಅವ್ರವ್ರ ಕೆಲ್ಸಗಳನ್ನ ಅವ್ರವರೇ ಮಾಡ್ಕೊಂಡು ಸಂತೋಷವಾಗಿ ಬಾಳ್ತಾ ಇದ್ರು. ಚಿಚುಕಾಗೆಯ ಮಗನಾದ ಚಿನ್ನಕಾಗೆನೆ ಮನೆಯಲ್ಲಿ ಎಲ್ಲ ಕೆಲ್ಸಗಳನ್ನ ಮಾಡ್ತಾ ಇದ್ದ. ಹೀಗಿರುವಾಗ ಮಳೆಗಾಲ ಶುರುವಾಯ್ತು. ಪಕ್ಷಿಗಳೆಲ್ರೂ ಕೂಡ ಅವ್ರವ್ರ ಮನೇನ ಸರಿ ಮಾಡ್ಕೊಳ್ತಾ ಇದ್ರು. ಆದ್ರೆ ಚಿಚುಕಾಗೆ ಮಾತ್ರ ಯಾಕ್ ಮಾಡ್ಬೇಕು ಅಂತ ಸುಮ್ನೆನೇ ಇದ್ಲು. ಹೀಗಿರುವಾಗ ಮಳೆಗಾಲ ಮಳೆನೂ ಬರ್ತಾ ಇತ್ತು. ಮನೆಯೊಳಗಡೆ ನೀರ್ ಬಂದ್ರೆ ಏನ್ ಮಾಡೋದು ಅಂತ ಪಾಪ ಚಿನ್ನುಕಾಗೆ ಹೆದರ್ತಾ ಇದ್ದ. ಅಮ್ಮ, ಮಳೆ ಬರೋಷ್ಟರಲ್ಲಿ ಮನೆನ ಹೇಗಾದ್ರೂ ಸರಿ ಮಾಡ್ಕೊಳ್ಬೋದಲ್ವಾ? ಸರಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಆದ್ರೆ ಮಾಡ್ಬೇಕಂತ ಅನಿಸ್ತಿಲ್ಲ ಕಣೋ. ಏನಮ್ಮ, ಯಾವಾಗ ನೋಡಿದ್ರು ಹೀಗೇನೆ ಹೇಳ್ತೀಯಾ? ನೀರ್ ಬಂದ್ರೆ ಏನ್ ಮಾಡೋದು? ಆ ನೀರ್ ಬಂದ್ರೆ ಏನೋ, ನೀರ್ನ ಇಟ್ಕೊಳಕ್ಕೆ ಒಂದು ಪಾತ್ರೆನೇ ಇಡೋಣ. ಯಾಕಮ್ಮ ಇಷ್ಟು ಸೋಮಾರಿಯಾಗಿದ್ಯಾ ನೀನು? ಹೆತ್ತ ತಾಯಿನೇ ಸೋಮಾರಿ ಅಂತ ಹೇಳ್ತೀಯೇನೋ? ಹಾಗಂತೆ ಚಿಚುಕಾಗೆ ತುಂಬಾನು ಕೋಪದಿಂದ ಚಿನ್ನುಕಾಗೆನ ಬೈದ್ಲು. ಆದ್ರಿಂದ ಪಾಪ ಚಿನ್ನುಗೂ ತುಂಬಾನು ಕೋಪ ಬಂತು. ಅವನು ಅವನ್ ರೂಮಲ್ಲಿ ಹೋಗಿ ಕೂತ್ಕೊಂಡ. ಅವನ್ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ, ಮಳೆ ನೀರು ಮನೆಯೊಳಗಡೆ ಬಂದ್ರೆ ತುಂಬಾ ಕಷ್ಟ ಅಂತ ಅಮ್ಮನ ಹತ್ರ ನಾನು ಹೇಳ್ತಾ ಇದ್ದೀನಿ, ಆದ್ರೆ ನನ್ ಮಾತು ಕಿವಿಯಲ್ಲಿ ಹಾಕೊಳ್ತಾನೆ ಇಲ್ಲ, ಯಾಕೆ ಈ ರೀತಿ ಮಾಡ್ತಿದಾರೋ ಹಾಗಂತ ಅಂದ್ಕೊಳ್ತಿದ್ದ. ಹೀಗೆ ಸ್ವಲ್ಪ ಸಮಯನೂ ಹೋಯ್ತು. ಮಳೆ ತುಂಬಾ ಜೋರಾಗ್ತಾ ಇತ್ತು. ಮಳೆ ನೀರು ಮನೆಯೊಳಗಡೆ ಬೀಳ್ತಾ ಇತ್ತು. ಚಿನ್ನುಕಾಗೆ ಅದನ್ನ ನೋಡಿ ಬೇರೆ ದಾರಿ ಇಲ್ದೆ ಮಳೆ ನೀರು ಬೀಳುವ ಜಾಗದಲ್ಲೆಲ್ಲ ಪಾತ್ರೆಗಳನ್ನ ಇಡ್ತಾ ಇದ್ದ. ಆದ್ರೆ ಚಿಚುಕಾಗಿ ಅಂತೂ ಆ ಕೆಲ್ಸ ಕೂಡ ಮಾಡ್ಲಿಲ್ಲ. ಏನಿದೋ ಇಷ್ಟ್ ಮಳೆ ನೀರು ಮನೆಯೊಳಗಡೆ ಬರ್ತಾ ಇದೆ, ನನ್ ಮಲಗೋ ಜಾಗದಲ್ಲಿ ಮಳೆ ನೀರು ಬೀಳ್ತಾ ಇಲ್ಲ ಅಲ್ಲ, ಅದೇ ಸಾಕು, ನೀರೆಲ್ಲ ಹಾಗೇನೆ ಹೋಗುತ್ತೆ ಹಾಗಂತ ಅನ್ಕೊಂಡ್ಲು. ಹಾಗೆ ಚಿಚುಕಾಗೆ ಏನು ಮಾಡ್ದೆ ಆಹಾರ ಮಾಡೋಣ ಅಂತ ಹೋಗಿ ಅಡಿಗೆ ಮಾಡೋದ್ಲು. ಅನ್ನ ಮಾತ್ರ ಮಾಡಿದ್ಲು. ಸಾರ್ ಮಾಡಕ್ಕೆ ಅವಳಿಗೆ ಸೋಮಾರಿತನ ಬಂತು. ಆದ್ರಿಂದ ಪುನಃ ಬಂದು ಸೈಲೆಂಟ್ ಆಗಿ ಕೂತ್ಕೊಂಡ್ಲು. ಹೊರಗಡೆ ಮಳೆ ಬರ್ತಾ ಇರುವಾಗ ಅಡಿಗೆ ಮಾಡಕ್ಕೆ ತುಂಬಾನು ಸೋಮಾರಿತನ ಆಗ್ತಾ ಇದೆ. ದಿನಾ ಸಾರ್ ಮಾಡ್ಕೊಂಡು ತಿನ್ಲೇಬೇಕಾ ಏನೋ, ಇವತ್ತೊಂದಿನ ಉಪ್ಪಿನಕಾಯಿ ಇಟ್ಕೊಂಡು ತಿನ್ನೋಣ ಹಾಗಂತ ಹೇಳಿ ಸಾರು ಮಾಡದೆ ಚಿಚುಕಾಗೆ ಕೂತ್ಕೊಂಡ್ಲು. ಈ ಕಡೆ ಪಾಪ ಚಿನ್ನುಕಾಗೆಗೆ ತುಂಬಾನು ಹಸ್ವಾಗ್ತಾ ಇತ್ತು. ಅಡ್ಗೆ ಮನೆಗೆ ಹೋಗಿ ನೋಡಿದ್ರೆ ಅನ್ನ ಮಾತ್ರ ಇತ್ತು. ಎಷ್ಟೇ ಹುಡುಕಿದ್ರೂ ಸಾರ್ ಸಿಗ್ಲಿಲ್ಲ. ಆದ್ರಿಂದ ಚಿಚು ಹತ್ರ ಬಂದು, ಅಮ್ಮ ಸಾರು ಎಲ್ಲಿಟ್ಟಿದೀಯಾ? ಇವತ್ತು ಸಾರ್ ಮಾಡಿಲ್ಲ ಕಣೋ, ಏನಾದ್ರೂ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡಿ ಹೋಗು. ಏನಮ್ಮ ನೀನು ಯಾವಾಗ ನೋಡಿದ್ರು ಇದೇ ರೀತಿ ಮಾಡ್ತೀಯಾ?
ಯಾವಾಗ್ಲೂ ಮಾಡ್ದೆ, ಇವತ್ತೊಂದಿನ ತಾನೇ ನಾನು ಹೇಳ್ತಾ ಇರೋದು. ಹೌದು, ಯಾವತ್ತು ಸಾರು ಮಾಡಿ ತಿನ್ನು ಅಂತೀಯ ನೋಡು, ಇವತ್ತು ಬೇಡ ಅನ್ನಕ್ಕೆ. ಚಿನ್ನುಕಾಗೆ ಏನು ಹೇಳಕ್ಕಾಗದೆ ಸುಮ್ನಾದ. ಹೀಗಿರುವಾಗ ಸಂಜೆ ಸಮಯನೂ ಆಯ್ತು. ಚಿನ್ನು ಅವನ ಗೆಳೆಯರ ಜೊತೆ ಆಟಾಡೋದಕ್ಕೋಸ್ಕರ ಮನೆಯಿಂದ ಹೊರಗಡೆ ಬಂದ. ಆವಾಗ ಅಲ್ಲಿ ಬುಜ್ಜಿ ಹಾಗೂ ಬನ್ನು ಇಬ್ರು ಆಟಾಡ್ತಾ ಇದ್ರು. ಅವ್ರ ಜೊತೆ ಚಿನ್ನನು ಆಟಾಡ್ತಾ ಇದ್ದ. ಆವಾಗ್ಲೇ ಅಲ್ಲಿಗೆ ಟುನಿ ಹಾಗೂ ಚೋಟು ಇಬ್ರು ಬಂದ್ರು. ಏನೋ ಚಿನ್ನು, ನಿಮ್ಮಮ್ಮ ಏನ್ ಮಾಡ್ತಾ ಇದ್ದಾಳೆ? ಏನ್ ಮಾಡ್ತಿರ್ತಾರೆ, ನಿದ್ರೆ ಮಾಡ್ತಿರ್ತಾರೆ. ಇವತ್ತು ನಿಮ್ ಮನೇಲಿ ಏನ್ ಅಡ್ಗೆ ಕಣೋ? ಏನೂ ಮಾಡಿಲ್ಲ, ಅನ್ನ ಮಾತ್ರ ಮಾಡಿದ್ರು. ನಾನು ಬರೀ ಉಪ್ಪಿನಕಾಯಿ ಹಾಕೊಂಡು ಊಟ ಮಾಡಿದೆ. ಅಯ್ಯೋ, ನಮ್ಮನೆಗೆ ಬಂದಿರ್ಬೋದಲ್ಲ, ನಾನ್ ಸಾರು ಕೊಡ್ತಿದ್ದೆ. ಪರವಾಗಿಲ್ಲ ಅತ್ತೆ. ಸರಿ, ಎಲ್ರೂ ಆಟಾಡ್ಕೊಳ್ಳಿ ಹೋಗಿ. ಮಕ್ಳು ಚೆನ್ನಾಗಿ ಆಡ್ಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ ಅಷ್ಟ್ರಲ್ಲಿ ಮಳೆ ಬಂದ್ಬಿಡ್ತು. ಆಟಾಡಕ್ಕೂ ಆಗ್ಲಿಲ್ಲ. ಆದ್ರಿಂದ ಪಾಪ ಮಕ್ಳೆಲ್ರು ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ರು. ಛೇ, ಏನಿದು, ಆಟಾಡೋಣ ಅಂತ ಅನ್ಕೊಂಡ್ರೆ ಮಳೆ ಬಂತು. ಇನ್ನೇನು ಮಾಡಕ್ಕಾಗಲ್ಲ, ಮನೆಗ್ ಹೋಗೋದ ಅಷ್ಟೇ. ಸರಿ ಚಿನ್ನು, ನೀನು ನಿನ್ ಮನೆಗ್ ಹೋಗೋ. ಸರಿ ಸರಿ, ನಾಳೆ ಮಳೆ ಇಲ್ದೇ ಇದ್ರೆ ಆಟಾಡೋಣ. ಸರಿ, ಬನ್ನಿ ಹೋಗೋಣ. ಹಾಗಂತ ಹೇಳಿ ಮಕ್ಳೆಲ್ರು ಅವ್ರವ್ರ ಮನೆಗೆ ಹೋದ್ರು. ಚಿನ್ನಕ್ಕಾಗಿ ಮನೆಗೆ ಹೋಗಿ ನೋಡಿದ್ರೆ ಮನೆಯಲ್ಲೆಲ್ಲ ನೀರಿತ್ತು. ಚಿಚು ಚಿನ್ನು ಇಬ್ರು ಆ ನೀರನ್ನೆಲ್ಲ ಹೊರಗಡೆ ಹಾಕ್ತಾ ಇದ್ರು. ಅವ್ರಿಗೆ ತುಂಬಾನು ಸುಸ್ತಾಯ್ತು. ಚಿನ್ನು, ನನ್ನಿಂದ ಆಗಲ್ಲ ಕಣೋ. ಹೌದಮ್ಮ, ಅದಕ್ಕೆ ಅಲ್ವಾ ನಾನು ಹೇಳ್ದೆ ಮೊದ್ಲೇ ಮನೇನ ಸರಿ ಮಾಡ್ಕೋ ಅಂತ. ಸರಿ ಸರಿ ಬಿಡೋ, ನನ್ಗೆ ನಿದ್ರೆ ಬರ್ತಿದೆ, ನಾನೋಗಿ ನಿದ್ರೆ ಮಾಡ್ತೀನಿ, ನೀನ್ ಹೋಗಿ ಮಲ್ಗೋ. ಸರಿ ಅಮ್ಮ, ಮಲಗ್ತೀನಿ. ಹಾಗೆ ಇಬ್ರು ಮಲಗಿ ನಿದ್ರೆ ಮಾಡಿದ್ರು. ಆ ದಿನ ರಾತ್ರಿ ಬಂದ ಮಳೆನ ನೋಡಿ ಪಕ್ಷಿಗಳೆಲ್ರೂ ತುಂಬಾನು ಹೆದರ್ತಾ ಇದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ ಚಿನ್ನುಕಾಗೆ ಎದ್ ನೋಡ್ದಾಗ ಅವನ ಮನೆ ಇಡೀ ತುಂಬಾನು ನೀರು ತುಂಬಿತ್ತು. ಆದ್ರೆ ನೋಡಿ ಅವನು ಆಶ್ಚರ್ಯಪಟ್ಟ. ಅವನಿಗೆ ಸ್ವಲ್ಪ ಭಯನೂ ಆಗ್ತಾ ಇತ್ತು. ಆದ್ರೆ ಚಿಚುಕಾಗೆ ಅಂತೂ ಏನು ನೋಡದೆ ಹಾಗೇನೆ ಕೂತ್ಕೊಂಡಿದ್ಲು. ಅಮ್ಮ ಅಮ್ಮ, ಮನೆ ಇಡೀ ನೀರು ನೋಡಿದ್ಯಾ? ನೋಡ್ದೆ ಕಣೋ, ಅದಕ್ಕಿವಾಗ ಏನ್ ಮಾಡಕ್ಕಾಗುತ್ತೆ ಹೇಳು? ಏನಮ್ಮ ಹೀಗೆ ಹೇಳ್ತಿದ್ಯಾ? ಮಂಚದಲ್ಲಿ ಕೂತ್ಕೊಳ್ಳೋ, ಏನೂ ಆಗಲ್ಲ. ನೀನ್ ಬೇರೆ ಅಮ್ಮ, ನಾನಾದ್ರೂ ಹೋಗಿ ಮಳೆ ನೀರನ್ನ ಹೊರಗಡೆ ಹಾಕ್ತೀನಿ. ಸರಿ ಕಣೋ, ಆ ಕೆಲ್ಸ ಮಾಡು. ಪಾಪ ಚಿನ್ನುಕಾಗೆ ಮಳೆ ನೀರೆಲ್ಲ ಹೊರಗಡೆ ಹಾಕ್ತಾ ಇದ್ದಾಗ ಅಲ್ಲಿಗೆ ಮಹಿ ಹದ್ದು ಬಂದ್ಲು. ಏನೋ ಮಳೆ ನೀರೆಲ್ಲ ಮನೆಯೊಳಗಡೆ ಬಂದಿದ್ಯಾ, ಉಯ್ತಾ ಇದ್ಯಾ? ಹೌದತ್ತೆ, ಮಳೆ ನೀರು ಮನೆಯೊಳಗಡೆ ಇದೆ, ಏನ್ ಮಾಡೋದು ಹೇಳಿ? ಸರಿ, ನಿಮ್ಮಮ್ಮ ಏನ್ ಮಾಡ್ತಾ ಇದ್ದಾಳೆ? ಏನ್ ಮಾಡ್ತಾರೆ, ಕೂತ್ಕೊಂಡಿದ್ದಾರೆ. ನಿಮ್ಮಮ್ಮನಿಗೆ ಆ ಸೋಮಾರಿತನ ಮಾತ್ರ ಹೋಗಲ್ಲ ಅಲ್ಲ? ಹಾಗೆ ಚಿನ್ನುಕಾಗೆ ಜೊತೆ ಮಹಿ ಮಾತಾಡ್ತಾ ಇದ್ದಾಗ ಅಲ್ಲಿಗೆ ಚಿಚು ಬಂದ್ಲು. ಏನ್ ಮಗಿ ಬೆಳಗ್ ಬೆಳಗ್ಗೆ ನನ್ ಮನೆಗೆ? ಏನಿಲ್ಲ ಚಿಚು, ನಮ್ಮವರು ಎಲ್ರೂ ಸೇರಿ ಏನೋ ಸಮಾವೇಶಕ್ಕೆ ಬರ್ಬೇಕು ಅಂತ ಹೇಳಿದ್ರು, ಅದಕ್ಕೆ ನಿನ್ನನ್ನು ಕರ್ಕೊಂಡು ಹೋಗಕ್ಕೆ ಬಂದೆ. ಹೌದಾ, ಏನ್ ವಿಷಯ? ಯಾರಿಗೊತ್ತು, ಅಲ್ಲಿಗೆ ಹೋದ್ರೆ ತಾನೇ ಗೊತ್ತಾಗೋದು. ಇವಾಗ ಅಷ್ಟು ದೂರ ಬರ್ಬೇಕಾ? ಸರಿ ಬಾ, ಬರ್ತೀನಿ. ಮಳೆ ಜಾಸ್ತಿ ಬರೋದ್ರಿಂದ ನದಿ ನೀರು ಉಕ್ಕಿ ಊರೊಳಗಡೆ ಬರುವ ಅಪಾಯ ಇತ್ತು. ಆದ್ರಿಂದ tuni gubbacci, ನದಿಯಲ್ಲಿ ನೀರು ತುಂಬಾ ಜಾಸ್ತಿ ಆಗ್ತಾ ಇದೆ. ಹೀಗೇನೆ ಮಳೆ ಬರ್ತಿದ್ರೆ ನದಿ ನೀರು ಊರೊಳಗಡೆ ಬರುತ್ತೆ. ಎಲ್ರೂ ಸ್ವಲ್ಪ ಜೋಪಾನವಾಗಿರಿ. ಹೌದು, ಜಾಗೃತಿಯಾಗಿಲ್ಲ ಅಂದ್ರೆ ತುಂಬಾ ಕಷ್ಟ. ಸರಿ, ಇವಾಗ ಅದಕ್ಕೆ ಏನ್ ಮಾಡ್ಬೇಕು? ಏನಾದ್ರೂ ಒಂದು ಯೋಚನೆ ಮಾಡ್ಲೇಬೇಕು. ಎಲ್ರೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ಆವಾಗ್ಲೇ ಟುನಿಗುಬ್ಬಚ್ಚಿಗೆ ಒಂದು ಒಳ್ಳೆ ಯೋಚನೆನೂ ಬಂತು. ಹಾ, ನೀರ್ ಬಂದ್ರೆ ಕೂಡ ನೀರಲ್ಲಿ ತೇಲಾಡೋ ತರ ಒಂದು ಹಡಗು ತಯಾರು ಮಾಡಿದ್ರೆ ಹೇಗಿರುತ್ತೆ? ಏನೋ ಇವಾಗ ಇದೆಲ್ಲ ಮಾಡ್ಬೇಕಾ? ಹಾ, ಮಾಡಿದ್ರೆ ತಾನೇ ನಾವು ತಪ್ಪಿಸ್ಕೊಳಕ್ಕಾಗೋದು ಚಿಚ್ಚು. ಆದ್ರೆ ಇಷ್ಟು ವರ್ಷ ಬರ್ದಿರೋ ನೀರು ಇವಾಗ ಬರುತ್ತಾ? ಇವಾಗ ಬರಕ್ಕಾಗಲ್ಲ ಅಂತ ನಿನ್ನಿಂದ ಹೇಳಕ್ಕಾಗುತ್ತಾ ಚಿಚ್ಚು? ಏನೋ ನನಗಂತೂ ನಂಬಿಕೆ ಇಲ್ಲ, ಈ ಕೆಲ್ಸ ಎಲ್ಲ ನನ್ನಿಂದ ಮಾಡಕ್ಕಾಗಲ್ಲ. ನಾನ್ ಹೋಗ್ತೀನಿ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ. ಚಿಚ್ಚು, ಈ ಸಮಯದಲ್ಲಿ ಈ ರೀತಿ ಮಾತಾಡೋದು ಸರಿ ಇಲ್ಲ. ನಿನ್ ಜೊತೆ ಚಿನ್ನುನೇ ಇದ್ದಾನೆ ನೋಡ್ಕೋ. ಬೇಕಾದ್ರೆ ಚಿನ್ನುನ ನೀವೇ ನಿಮ್ ಜೊತೆ ಇಟ್ಕೊಳ್ಳಿ, ನಾನ್ ಹೋಗ್ತೀನಿ. ಚಿನ್ನು, ನೀನು ಇವ್ರ ಜೊತೆನೇ ಇರೋ. ಹಾಗಂತ ಚಿಚುಕಾಗೆ ಯಾರ್ ಮಾತನ್ನು ಕೇಳದೆ ಅಲ್ಲಿಂದ ಅವಳ ಪಾಡಿಗೆ ಹೋದ್ಲು. ಚಿನ್ನಿಗೆ ಏನ್ ಮಾಡ್ದು ಅಂತ ಅರ್ಥ ಆಗದೆ ಅವನ್ ಮಾತ್ರ ಅಲ್ಲೇ ಇದ್ದ. ಎಲ್ರಿಗೂ ಚಿಚು ಮೇಲೆ ತುಂಬಾನು ಕೋಪ ಬಂತು. ಈ ಚಿಚುಗೆ ಸೋಮಾರಿತನ ತುಂಬಾ ಜಾಸ್ತಿ, ನಮ್ ಮಾತನ್ನ ಕೇಳ್ತಾನೆ ಇಲ್ಲ. ಇವಾಗ ಏನ್ ಮಾಡ್ದಂತ ಅರ್ಥ ಆಗ್ತಿಲ್ವಲ್ಲ. ಅತ್ತೆ, ನಮ್ಮಮ್ಮ ನಮ್ಮ ಮಾತ್ ಕೇಳಲ್ಲ, ನಮ್ ಕೆಲ್ಸನ ನಾವ್ ಮಾಡೋಣ. ಆ ಹೌದು ಟುನಿ, ಏನಾದ್ರೂ ಮಾಡಿ ನೀರಲ್ಲಿ ತೇಲೋ ಹಡಗು ತಯಾರ್ ಮಾಡ್ಬೇಕು. ಹಾ, ಹೇಗೂ ಬಿದಿರಿನ ಕೊಂಬೆಗಳು ಇದೆ ಅಲ್ವಾ, ಅದನ್ನೆಲ್ಲ ಸೇರ್ಸಿ ಹಗ್ಗ ಹಾಕಿ ಕಟ್ಟಿದ್ರೆ ಸಾಕು, ಅದು ನೀರಲ್ಲಿ ತೇಲ್ತಾ ಇರುತ್ತೆ. ಆ ಕೆಲ್ಸ ಮಾಡೋಣ ಅಮ್ಮ. ಹಾಗೆ ಎಲ್ರೂ ಸೇರಿ ಬಿದಿರಿನ ಹಡಗು ಮಾಡ್ಬೇಕು ಅಂತ ಅನ್ಕೊಂಡ್ರು. ಆದ್ರೆ ಈ ಕಡೆ ಚಿಚುಕಾಗೆ ಮಾತ್ರ ಸಂತೋಷವಾಗಿ ಮನೆಯಲ್ಲಿದ್ಲು. ಇವ್ರಿಗೆಲ್ಲ ಬೇರೆ ಕೆಲ್ಸ ಇಲ್ಲ, ಹಡಗು ತಯಾರ್ ಮಾಡ್ಬೇಕಂತೆ. ಹಾಗೇನು ನದಿ ನೀರು ಊರೊಳಗಡೆ ಬರಲ್ಲ, ಬಂದ್ರೆ ಏನಾಗುತ್ತೆ, ಅದು ಬರೋ ದಾರಿಯಲ್ಲಿ ಹಾಗೇನೆ ವಾಪಸ್ ಹೋಗುತ್ತೆ ಅಷ್ಟೇ ತಾನೇ. ಹಾಗಂತ ಚಿಚು ಸುಮ್ನೆ ಕೂತ್ಕೊಂಡಿದ್ಲು. ಮಳೆ ಅಂತೂ ಜೋರಾಗ್ತಾನೆ ಇತ್ತು. ಹೀಗಿರುವಾಗ ಪಕ್ಷಿಗಳು ಎಲ್ರೂ ಸೇರಿ ಬಿದಿರಿನಲ್ಲಿ ಒಂದು ಹಡಗು ತಯಾರು ಮಾಡಿದ್ರು. ನದಿಯಲ್ಲಿ ನೀರ್ ತುಂಬಿ ಆ ನೀರೆಲ್ಲ ಊರೊಳಗಡೆ ಬರ್ತಾ ಇತ್ತು. ಅಯ್ಯೋ ಅಯ್ಯೋ, ನೀರ್ ಬರ್ತಾ ಇದೆ ನೀರು. ಹಾ ಹೌದು ಚಿನ್ನು, ಅಯ್ಯೋ ನನಗೆ ಯಾಕೋ ಭಯ ಆಗ್ತಾ ಇದೆ. ಅತ್ತೆ, ಯಾಕ್ ಭಯಪಡೋದು, ಅಲ್ಲಿ ನೋಡಿ ಹಡಗಿದೆ ಅಲ್ವಾ? ಹಾಗಂತ ಹೇಳಿ ಎಲ್ರೂ ಆ ಹಡಗಿನಲ್ಲಿ ಹತ್ತಿ ಕೂತ್ಕೊಂಡ್ರು. ನೀರ್ ಬಂದ್ರೂ ಕೂಡ ಆ ಹಡಗು ನೀರಿನಲ್ಲಿ ತೇಲ್ತಾನೆ ಇತ್ತು. ಆದ್ರೆ ಈ ಕಡೆ ಚಿಚುಕಾಗೆಯ ಮನೆಯೊಳಗಡೆ ನೀರು ತುಂಬಾನೇ ಹೋಗ್ತಾ ಇತ್ತು. ಆದ್ರೆ ಚಿಚುಕಾಗೆ ಅದನ್ನೆಲ್ಲ ಗಮನಿಸ್ದೆ ಅವಳ ಪಾಡಿಗೆ ಮಲ್ಕೊಂಡು ನಿದ್ರೆ ಮಾಡ್ತಾ ಇದ್ಲು. ಅವಳ ಮನೆ ವಸ್ತುಗಳೆಲ್ಲ ನೀರಲ್ಲಿ ಹೊಡ್ಕೊಂಡು ಹೋಗ್ತಾ ಇತ್ತು. ಅತ್ತೆ, ಅದು ನಮ್ಮನೆ ವಸ್ತುನೇ, ಅಮ್ಮ ಬೇರೆ ಮನೆಯೊಳಗಡೆ ಇದ್ದಾರೆ. ಅರೆ ಹೌದಲ್ವಾ, ಮಹಿ ಬಾ, ಅವಳನ್ನ ಹೋಗಿ ಕಾಪಾಡೋಣ, ಚೋಟು ಮಕ್ಳನ್ನ ನೋಡ್ಕೋ. ಹಾಗಂತ ಹೇಳಿ ಮಹಿ ಹಾಗೂ ಟುನಿ ಇಬ್ರು ಕೂಡ ಚಿಚುನ ಕಾಪಾಡೋದಕ್ಕೋಸ್ಕರ ಹೋದ್ರು. ಹೀಗಿರುವಾಗ ಸ್ವಲ್ಪ ಸಮಯದ ನಂತರ ಚಿಚುಕಾಗಿ ಕಣ್ಬಿಟ್ಟು ನೋಡಿದಾಗ ಅವಳ ಮನೆಯೊಳಗಡೆ ಇಡೀ ತುಂಬಾನೇ ನೀರಿತ್ತು. ಆ ನೀರನ್ನ ನೋಡಿ ಅವಳಿಗೆ ಏನ್ ಮಾಡ್ದು ಅಂತ ಅರ್ಥ ಆಗದೆ ತುಂಬಾನು ಹೆದರ್ತಿದ್ಲು.
ಅಯ್ಯಯ್ಯೋ, ಇದೇನಪ್ಪ ಇಷ್ಟ್ ನೀರು ಮನೆಯೊಳಗಡೆ ಬಂದ್ಬಿಟ್ಟಿದೆ. ಎಲ್ರೂ ಆವಾಗ್ಲೇ ಹೇಳಿದ್ರು ನಾವು ಹಡಗು ಮಾಡ್ಕೊಂಡು ಅದ್ರಲ್ಲಿ ಕೂತ್ಕೊಳ್ಳೋಣ ಅಂತ. ನಾನು ಅವ್ರ ಮಾತು ಕೇಳಲೇ ಇಲ್ಲ, ಅದಕ್ಕೆ ನನಗೆ ಈ ಶಿಕ್ಷೆನಾ ಹಾಗಂತ ಅಂದ್ಕೊಂಡು ಅವಳು ಹೆದರ್ತಾ ಇದ್ಲು. ಹೀಗಿರುವಾಗ ಈ ಕಡೆ ಮಕ್ಕಳು ಕೂಡ ಚಿಚುಗೋಸ್ಕರ ನೋಡ್ತಾ ಇದ್ರು. ಮಳೆ ನೀರು ಜಾಸ್ತಿ ಆಗಿದ್ರಿಂದ ಪಾಪ ಚಿಚುಗಾಗೆ ಆ ಮಳೆ ನೀರಲ್ಲಿ ಕೆಳಗಡೆ ಬಿದ್ಬಿಟ್ಲು. ಸಮಯಕ್ಕೆ ಸರಿಯಾಗಿ ಟುನಿ ಹಾಗೂ ಮಹಿ ಇಬ್ರು ಆ ಕಡೆನೇ ಹೋಗಿದ್ರಿಂದ ಚಿಚುನ ಕಾಪಾಡಿ ಅವರು ಹಡಗಲ್ಲಿ ಕೂರಿಸ್ಕೊಂಡ್ರು. ಚಿಚು ಅಮ್ಮಯ್ಯ ಅಂತ ಅಂದ್ಕೊಂಡ್ಲು. ಅಮ್ಮಯ್ಯ, ನೀವು ಬಂದಿಲ್ಲ ಅಂದ್ರೆ ನನ್ ಗತಿ ಏನಾಗ್ತಿತ್ತೋ ಏನೋ. ಅದಕ್ಕೆ ಹೇಳೋದು ಚಿಚು, ಸೋಮಾರಿತನನ ಬಿಡು ಅಂತ. ಆದ್ರೆ ನೀನಂತೂ ಅದನ್ನ ಬಿಡೋ ತರನೇ ಕಾಣಿಸ್ತಿಲ್ಲ. ಇಲ್ಲ ಇಲ್ಲ ಟೋನಿ, ಖಂಡಿತ ನನ್ನ ಸೋಮಾರಿತನನ ನಾನು ಬಿಡ್ತೀನಿ. ಹೌದು, ಚಿನ್ನು ಹೇಗಿದ್ದಾನೆ? ಅವನಿಗೆ ಏನಿಲ್ಲ, ಅವನ್ ಚೆನ್ನಾಗೇ ಇದ್ದಾನೆ. ಹಾಗೆ ಚಿಚುಕಾಗಿನ ಕರ್ಕೊಂಡು ಅವರು ಪುನಃ ವಾಪಸ್ ಹೋದ್ರು. ಚಿಚುನ ನೋಡಿ ಚಿನ್ನು ತುಂಬಾನೇ ಸಂತೋಷಪಟ್ಟ. ಮಕ್ಳೆಲ್ರೂ ಕೂಡ ಸಂತೋಷಪಟ್ರು. ಹಾಗೆ ಆ ಮಳೆಯಲ್ಲಿ ಅವರು ಬಿದಿರಿನ ಹಡಗು ಮಾಡ್ಕೊಂಡು ಯಾವುದೇ ತೊಂದ್ರೆನೂ ಇಲ್ಲದೆ ಅದರಲ್ಲೇ ಇದ್ರು.